ಸರ್, ಇಂಥ ಹಿನ್ನಡೆ ಏನಲ್ಲ. ಸೊ ಏನು ಜಾರಿ ನಿರ್ದೇಶನಾಲಯದವರು ವಿಚಾರಣೆಗೆ ಬನ್ನಿ ಅಂತೇಳಿ ನೋಟಿಸ್ ಕೊಟ್ಟಿದ್ರು. ಆ ನೋಟಿಸ್ನ ಪ್ರಶ್ನೆ ಮಾಡಿ ಅವರು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು. ಉಚ್ಚ ನ್ಯಾಯಾಲಯ ಅವರ ಅರ್ಜಿಯನ್ನು ಪುರಸ್ಕಾರ ಮಾಡಿತ್ತು. ಅದನ್ನು ಪ್ರಶ್ನೆ ಮಾಡಿ ಜಾರಿ ನಿರ್ದೇಶನದವರು ಸುಪ್ರೀಂ ಕೋರ್ಟ್ಗೆ ಒಂದು ಮೇಲ್ಮನವಿ ಸಲ್ಲಿಸಿದರು. ಸೊ ಅಲ್ಲಿ ಕೂಡ ಈ ಅರ್ಜಿಯನ್ನು ವಜಾ ಮಾಡಿರುವಂಥ ಆದೇಶ ಬಂದಿದೆ. ಸೊ ಆದರೆ ಇಲ್ಲಿ ವಿಚಾರಣೆಗೆ ಬಂದಿಲ್ಲ ಅನ್ನೋ ಕಾರಣಕ್ಕೆ, ಅಂದರೆ ಅಥವಾ ವಿಚಾರಣೆ ಮಾಡಬಾರ್ದು ಅನ್ನೋ ಒಂದು ಆದೇಶದ ಹಿನ್ನೆಲೆಯಲ್ಲಿ ಅವರೇನು ಆರೋಪ ತಪ್ಪಿಸ್ಕೊಂಡಂತ ಆಗಲಿಲ್ಲ. ಅಂದರೆ ತನಿಖೆ ಮುಂದುವರಿಯುತ್ತೆ, ತನಿಖೆಯಲ್ಲಿ ಏನು ಲಭ್ಯ ಆಗುತ್ತೆ ಸಾಕ್ಷ್ಯಗಳು ಅದರ ಮೇಲೆ ಇವರ ವಿರುದ್ಧ ದೋಷಾರೋಪಣಾ ಪತ್ರ ಸಲ್ಲಿಸುವಂಥ ಅಥವಾ ಬೇರೆ ರೀತಿಯ ಅಂತಿಮ ವರದಿ ಸಲ್ಲಿಸುವಂಥ ಸಾಧ್ಯತೆ ಇದ್ದೇ ಇದೆ. ಸೊ ಹಾಗಾಗಿ ಇದು ಕೊಂಚ ಹಿನ್ನಡೆ ಅಂತ ಹೇಳ್ಬೋದು ಅಷ್ಟೇ ಹೊರತು, ಸೊ ಸಂಪೂರ್ಣವಾಗಿ ಆರೋಪಿತರು ತಮ್ಮ ಆರೋಪನ ತಪ್ಪಿಸ್ಕೊಂಡಿದ್ದಾರೆ, ಅವ್ರ ಪೂರ್ತಿ ರಿಲೀಫ್ ಆಗಿದೆ ಅನ್ನೋದೆಲ್ಲ ತಪ್ಪು ಮಾಹಿತಿ ಸರ್. ಅದನ್ನೇ ರಾಜ್ಯ ಜನತೆ ಗಮನಿಸಬೇಕು. ಲೋಕಾಯುಕ್ತ ತನಿಖಾಧಿಕಾರಿ ನೋಟಿಸ್ ಕೊಟ್ಟಿದ ತಕ್ಷಣ ಆ ವಿಚಾರಣೆಗೆ ಹಾಜರಾಗ್ತಾರೆ, ಯಾವುದೇ ತಕರಾರು ಮಾಡಲ್ಲ. ಅದೇ ಇಡಿಯವರು ಅರ್ಜಿ ನೋಟಿಸ್ ಕೊಟ್ಟಿದ ತಕ್ಷಣ ನ್ಯಾಯಾಲಯ ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಅವರ ಮನಸ್ಥಿತಿ ಏನಿದೆ ಅನ್ನೋದು ಸ್ಪಷ್ಟ ಗೊತ್ತಾಗ್ತದೆ. ಅಂದರೆ ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಇವರು ತಮ್ಮ ಪ್ರಭಾವನ ಬೀರಿ ಬಿ ಅಂತಿಮ ಅವ್ರಿಗೆ ಸಲ್ಲಿಸ್ಬೋದು ಅನ್ನೋದು ಗೊತ್ತಿದ್ರಿಂದಲೇ ಯಾವುದೇ ರೀತಿ ತಕರಾರು ಮಾಡದೆ ಆ ವಿಚಾರಣೆಗೆ ಹಾಜರಾಗಿ ಹೇಳಿಕೆಯನ್ನು ಕೊಟ್ಟಿದ್ದರು. ಅದೇ ಜಾರಿ ನಿರ್ದೇಶನದವರು ಸೊ ಎಲ್ಲಿ ನಾವು ಹೇಳಿಕೆ ಕೊಟ್ಟರೆ ಅದನ್ನು ಆಧರಿಸಿ ಅವರು ದೋಷಾರೋಪಣಾ ಪತ್ರ ಸಲ್ಲಿಸ್ಬಿಡ್ಬೋದು ಅನ್ನೋ ಭಯದಿಂದ ಆ ಒಂದು ನೋಟಿಸನ್ನು ಪ್ರಶ್ನೆ ಮಾಡಿರುವಂಥದ್ದು. ಸೊ ಇಲ್ಲಿ ತನಿಖಾ ಸಂಸ್ಥೆ ಮುಂದೆ ಯಾವುದೇ ತನಿಖಾ ಸಂಸ್ಥೆ ಆಗಲಿ, ಆ ತನಿಖಾ ಸಂಸ್ಥೆ ನೀಡಿದ ನೋಟಿಸ್ಗೆ ಮನ್ನಣೆಯನ್ನು ನೀಡಿ ವಿಚಾರಣೆಗೆ ಹಾಜರಾಗಿ ತಮ್ಮಲ್ಲಿರ್ತಕ್ಕಂಥ ಮಾಹಿತಿ ದಾಖಲಾತಿಗಳನ್ನು ಕೊಡೋದಕ್ಕೆ ಅವ್ರಿಗೇನು ತೊಂದರೆ ಇತ್ತು? ಸೊ ಇದನ್ನು ಅವರು ರಾಜ್ಯದ ಜನತೆಗೆ ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಸೊ ಸಿದ್ದರಾಮಯ್ಯವರು ತಮ್ಮ ಎಕ್ಸ್ ಖಾತೆಯ ಮೂಲಕ ನಾವು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀವಿ, ಕಾನೂನುಬದ್ಧವಾಗಿ ನಡ್ಕೊಳ್ತೀವಿ ಅಂತೆಲ್ಲ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಕಾನೂನಾತ್ಮಕ ರಚನೆಯಾದಂಥ ಒಂದು ತನಿಖಾ ಸಂಸ್ಥೆಗೆ ನೋಟಿಸ್ಗೆ ಆ ಒಂದು ಮನ್ನಣೆ ನೀಡಿ ವಿಚಾರಣೆಗೆ ಹೋಗುವಂತೆ ತಮ್ಮ ಶ್ರೀಮತಿ ಪಾರ್ವತಿಯವರಿಗೆ ಒಂದು ಸೂಚನೆಯನ್ನು ಕೊಡದೇ ಇರೋಂಥದ್ದು ಅವರು ಯಾವ ಮಟ್ಟದ ಸಂವಿಧಾನವನ್ನು ಒಂದು ಅನುಸರಿಸ್ತಾರೆ ಅಂತ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ ಸರ್. ಇದು ಜಾರಿ ನಿರ್ದೇಶನ ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ಮುಂದುವರಿಯುತ್ತೆ. ಸೊ ತನಿಖೆಯಲ್ಲಿ ಸತ್ಯಾಂಶ ಕಂಡುಬಂತು ಅಂತಂದರೆ, ಆದರೆ ಏನು ಆರೋಪ ಇದೆ, ಆರೋಪ ಪೂರ್ವಕ ಸಾಕ್ಷ್ಯಗಳು ಸಿಕ್ಕಿದ್ರೆ ಸೊ ದೋಷಾರೋಪಣೆ ಪತ್ರ ಸಲ್ಲಿಸ್ತಾರೆ. ಸೊ ಸಾಕ್ಷ್ಯಗಳು ಸಿಕ್ಕಿಲ್ಲ ಅಂದರೆ ಬಿ ಅಂತಿಮ ಸಲ್ಲಿಸುವಂಥ ಸಾಧ್ಯತೆ ಇದ್ದೇ ಇದೆ. ಸರ್, ಹೋರಾಟಕ್ಕೆ ಯಾವುದೇ ರೀತಿ ಅಡೆತಡೆ ಅಂತೂ ಸಾಧ್ಯ ಆಗಿಲ್ಲ, ಆಗೋದು ಇಲ್ಲ. ಸೊ ಕಾನೂನಾತ್ಮಕ ಹೋರಾಟ ಮುಂದುವರಿಯುತ್ತೆ. ಸೊ ಮುಂದಿನ ದಿನಗಳಲ್ಲಿ ಏನು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗುವಂಥ ಕೆಲಸವನ್ನು ನಾನು ಮಾಡೇ ಮಾಡ್ತೀನಿ.